Chikkamagaluru ತಾಲೂಕಿನ ಲಕ್ಯಾ ಹೋಬಳಿ ವ್ಯಾಪ್ತಿಯ Kalasapura ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಆಯ್ಕೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಶ್ರೀಮತಿ ಶಿವರತ್ನಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಪಿಡಿಒ ನಿರ್ವಾಣ ಸ್ವಾಮಿ ಹಾಗೂ ಚುನಾವಣೆ ಅಧಿಕಾರಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆ ಜರುಗಿತು. ನೂತನ ಅಧ್ಯಕ್ಷರಿಗೆ ಪಂಚಾಯಿತಿಯ ಸರ್ವ ಸದಸ್ಯರು, ಗ್ರಾಮಸ್ಥರು ಶುಭ ಕೋರಿದರು. ನಂತರ ನೂತನ ಅಧ್ಯಕ್ಷರಾದ ಶಿವರತ್ನಮ್ಮ ಮಾತನಾಡಿ, ಶಾಸಕರಾದ ಎಚ್ ಡಿ ತಮ್ಮಯ್ಯನವರಿಗೆ ಹಾಗೂ ತಮ್ಮ ಸಹ ಸದಸ್ಯರಿಗೂ ಧನ್ಯವಾದ ತಿಳಿಸಿದರು.
ನಮ್ಮ ಕ್ಷೇತ್ರ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯನವ್ರಿಗೆ ಅಧ್ಯಕ್ಷರಿಗೆ ಸಹಕರಿಸಿದ್ರಿಂದ ನಾನು ಹೃದಯಪೂರ್ವಕವಾಗಿ ನನ್ನ ಧನ್ಯವಾದಗಳು.
ಅವರಿಗೆ ಕೂಡ ನನಗೆ ಹೃತ್ಪೂರ್ವಕ ಧನ್ಯವಾದ.
ಇವತ್ತು ನಮಗೆ ಹೆಚ್ಚಿನ ಸಹಕಾರ ಕೊಡಬೇಕು, ಅನುದಾನವನ್ನು ನಮಗೆ ಕೊಟ್ಟಿದ್ದಾರೆ ನಮ್ಮ ಕಳಸಾಪುರಕ್ಕೆ, ಇನ್ನೂ ಹೆಚ್ಚಿನ ಅನುದಾನ ಕೊಡಬೇಕು ಅಂತ ನಾನು ಕೇಳ್ಕೊಂಡು ಅಭಿವೃದ್ಧಿ ಪ್ರಶ್ನೆ ಅನುಕೂಲ ಆಗುತ್ತೆ.
ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪ್ರಶ್ನೆ.
ಎಲ್ಲ ನಮ್ಮ ಇದಕ್ಕೆಲ್ಲ ಅನುದಾನ ಕೊಟ್ಟು ಎಲ್ಲದಕ್ಕೂ ನಮ್ಮ ಸಹಕರಿಸಿದ್ದಾರೆ. ಇನ್ನು ಮುಂದೆನೂ ಅದೇ ರೀತಿ ಸಹಕರಿಸ್ಕೊಂಡು ಹೋಗ್ಲಿ. ಹೇಗೆ ಶಣ್ಣರ್ ಇವರು ಇವರು ನಮ್ಮ ಪಂಚಾಯತಿ ಮೆಂಬರ್ಗಳು, ಇವರು ವರ್ಷದ್ದು ಅಂತ, ಇವರು ವೆಂಕಟೇಶ್ ಅಣ್ಣ, ಇವರೆಲ್ಲರೂ ನಮಗೆ ಎಲ್ಲ ಸಹಕಾರ ಮಾಡಿ ಇವ್ ಇವರಿಂದ ನಾನು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ.
ಬಚ್ಚನ್.
ಅವರಿಂದ ನನಗೆಲ್ಲ ಸ್ಥಾನನೂ ಸಿಕ್ಕಿದೆ. ಮುಂದೆ ಒಳ್ಳೆ ರೀತಿಯಲ್ಲಿ ನಾನೆಲ್ಲ ನಡ್ಸ್ಕೊಂಡು ಹೋಗ್ತೀನಿ. ನಮಗೂ ಇದೇ ರೀತಿ ಅವರು ಸಹಕಾರ ಮಾಡ್ತಾರೆ. ನಮ್ದು ಯಾವತ್ತೂ ನಮ್ಮ ಬೆನ್ ಬೆಲವಾಗಿದ್ದಾರೆ. ಆಮೇಲೆ ನಮ್ಮ ಗಾಯತ್ರಕ್ಕರು ಅದೇ ನಮಗೆ ಭಾಳ ನಮ್ಗೆ ಹೆಲ್ಪ್ ಮಾಡಿದೆ, ಎಲ್ಲ ಇದು ಮಾಡಿ ಸಹಕಾರ ಮಾಡಿದ್ದಾರೆ. ನನಗೆ ಬಹಳ ಸಹಕಾರ ಮಾಡಿ ಇಲ್ಲಿವರೆಗೂ ನನ್ನನ್ನು ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ. ಇನ್ನು ಮುಂದೆನೂ ಅದೇ ರೀತಿ ನಾನು ನಡ್ಕೊಂಡು ಹೋಗ್ತೀನಿ. ನಾನು ಊರಿಗೆ ಒಳ್ಳೇದು ಮಾಡ್ತೀನಿ. ಊರಿಗೆಲ್ಲ ಗ್ರಾಮದಲ್ಲಿ ಒಳ್ಳೆ ಸ್ಥಾನ ನನಗೆ ಬರಬೇಕು. ನನ್ನ ಗಂಡಂಗೆ ಹೆಂಗೆ ಹೆಸರು ಬಂತು ಹಂಗೆ ಅದೇ ರೀತಿ ನಾನು ನಡ್ಸ್ಕೊಂಡು ಹೋಗ್ತೀನಿ ಅಷ್ಟೇ. ಏನೇನು ಕೆಲಸ ನನಗೆ ಎಲ್ಲ ಕೆಲಸನೂ ನನಗೆ ಮಾಡೋಕ್ಕೆಲ್ಲ ನಮ್ಮ ಅಣ್ಣರಿದ್ದಾರೆ, ಎಲ್ಲ ಹೇಳ್ಕೊಡ್ತಾರೆ ಏನು ಕೆಲಸ ಮಾಡಬೇಕು ಅಂತ.
ಅಭಿವೃದ್ಧಿ ಕೆಲಸ.
ಅಭಿವೃದ್ಧಿ ಕೆಲಸಗಳು ಗ್ರಾಮ ಪಂಚಾಯತಿಲಿ ಏನೇನು ಬ ರಸ್ತೆ ಆಗಿರ್ಬೋದು, ನೀರಿಂದಾಗಿರ್ಬೋದು, ಒಂದು ರಸ್ತೆ ಚರಂಡಿದಾಗಿರ್ಬೋದು, ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಬಳಿಕ ಗ್ರಾಮದ ಮುಖಂಡರಾದ ಅಚ್ಯುತ್ ರಾವ್, ಕೆಂಗೇಗೌಡ ಹಾಗೂ ಸದಸ್ಯರಾದ ಹರ್ಷದವರು ನೂತನ ಅಧ್ಯಕ್ಷರ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ವಾದ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಸಹಿತ ವಂದಿಸ್ತಾ, ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಎಲ್ಲ ವರ್ಗದ ಜನಕ್ಕೆ ಸಿಗಲಿ ಅಂತ ಹೇಳಿ ಈ ಒಂದು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲ ವರ್ಗದವರು ಅಧ್ಯಕ್ಷರಾಗಬೇಕು ಅಂತೇಳಿ ಈ ಒಂದು ವರ್ಗವನ್ನು ಮಾಡಿ ಎಲ್ಲರಿಗೂ ಅದರಲ್ಲಿ ಅವಕಾಶ ಆಗೋ ರೀತಿ ಮಾಡಿದರು. ಅದರಲ್ಲೂ ವಿಶೇಷವಾಗಿ ನಮ್ಮ Kalasapura ಗ್ರಾಮ ಪಂಚಾಯತಿಲಿ ಈ ಈ ಅವಧಿಯ ಇದರಲ್ಲಿ ನಮ್ಮ ಜೊತೆ ಸದಾಶಿವ ಅವರು ಅಧ್ಯಕ್ಷರಾಗಿದ್ದರು, ಅವ್ರ ಮಗ ಶ್ರೀಧರ ಅವರು ಅಧ್ಯಕ್ಷರಾದರು. ಈಗ ಚಂದ್ರಶೇಖರ್ ಅವರು ನಮ್ಮ ಜೊತೆಯಲ್ಲಿ ಅವರು ಅಧ್ಯಕ್ಷರಾಗಿದ್ದರು. ಈಗ ಅವರ ಶ್ರೀಮತಿಯವರು Kalasapura ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ವೈಯಕ್ತಿಕವಾಗಿ ನನಗೆ ಸದಾಶಿವ ಚಂದ್ರಶೇಖರ್ ಅವರು ನನ್ನ ವೈಯಕ್ತಿಕವಾಗಿ ಪ್ರೀತಿ ವಿಶ್ವಾಸ ಹೆಚ್ಚು ಇಟ್ಕೊಂಡಂಥ ಒಡನಾಟ ಇಟ್ಕೊಂಡವರು ನನ್ನ ಜೊತೆ. ಇದರಂತೆ ನಮ್ಮ ಕಾಲದಲ್ಲಿ ಹಲವಾರು ಕೆಲಸಗಳನ್ನು, ಕ್ಲಿಷ್ಟವಾದ ಕೆಲಸಗಳನ್ನು ನಾವು ಎದುರಿಸಿ ಮಾಡಿದ್ವು. ಅದೇ ರೀತಿ ಮಂಜುಳಾರವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತಿಗೆ ಸೇರಿದ ಜಾಗವನ್ನು ಬಿಡಿಸುವ ವಿಚಾರವಾಗಿ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಸದಸ್ಯರೆಲ್ಲ ಸೇರಿ ಸುಮಾರು ಬೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ಜಾಗವನ್ನು ಬಿಡಿಸಿ ಮತ್ತೆ ಈಗ ಪಂಚಾಯತಿ ವಶಕ್ಕೆ ತಗೊಂಡ್ರು. ಮುಂದೆ ನೀವು ಜೊತೇಲಿ ಹೋದ್ರು ಇಲ್ಲ, ಇವರು ಒಳ್ಳೆ ಕೆಲಸ ಮಾಡಿದ್ರು, ಇವರು ಇಂಥ ಕಡೆಯವರು, ಇವರಿಗೆ ಓಟ್ ಕೊಡಬೇಕು ಅಂತಕ್ಕಂಥ ಅಭಿಪ್ರಾಯ ಜನರಲ್ಲಿ ಮೂಡಿಸುವ ರೀತಿಯಲ್ಲಿ ನೀವೆಲ್ಲ ನಡ್ಕೊಂಡು ಅದೇ ರೀತಿಯಾಗಿ ನಡೆಸಿ Kalasapura ಗ್ರಾಮವನ್ನು ಇನ್ನೂ ಹೆಚ್ಚು ಅಭಿವೃದ್ಧಿ ಪಥದತ್ತ ತಗೊಂಡೋಗಿ ಅಂತೇಳಿ ಎಲ್ಲರಲ್ಲೂ ಕೋರ್ತಾ.
ಶಿವರತ್ನಮ್ಮನವರಿಗೆ ನೀವೆಲ್ಲ ಸಹಕಾರ ಕೊಟ್ಟು ಮಾಡಿದಿರ. ಇದು ಒಂದು ಅಧಿಕಾರ, ಅಧ್ಯಕ್ಷ ಸ್ಥಾನ ಒಂದು ಸ್ಥಾನ ಅಂತ ಅಂದ್ಕೊಳಲ್ಲ, ಈ ಒಂದು ಜವಾಬ್ದಾರಿ ಜಾಗವನ್ನು ಅವರಿಗೆ ಆರಿಸ್ಕೊಟ್ಟಿದ್ದೀರ. ಈ ಮಧ್ಯದಲ್ಲಿ ಇನ್ನೊಂದು ವಿಶೇಷವಾಗಿ ಹೇಳ್ಬೇಕು ಅಂದರೆ, ಚಂದ್ರಣ್ಣವರು, ಚಂದ್ರಶೇಖರ್ ಅವರು ನಮ್ಮೊಟ್ಟಿಗೆ ಭಾಳ ಕಾಲದಿಂದ ಪಕ್ಷದಲ್ಲಿ ಹೆಜ್ಜೆ ಹಾಕಿದ ಜನ. ಅವರ ಒಂದು ಪುಣ್ಯ ಮತ್ತು ಅವರ ಒಂದು ಗೌರವನೇ ಇವತ್ತು ಶಿವರತ್ನಕರು ಇವತ್ತು ಅಧ್ಯಕ್ಷರಾಗಿ ಮೆಂಬರಾಗಿ ಆಯ್ಕೆ ಆಗಲಿಕ್ಕೆ ಹಾಗೂ ಮತ್ತು ಅಧ್ಯಕ್ಷರಾಗಿ ಬರಲಿಕ್ಕೆ ಒಂದು ಅವರ ಒಂದು ಪುಣ್ಯನೂ ಅಂತ ನಾವು ಅನ್ಕೋಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಹಾಗೂ ಈ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಒಳಗೆ ಪ್ರ ಹಿಂದಿನ ಈ ಪ್ರತಿಯೊಂದು ಸಮಾಜಕ್ಕೂ ಕೂಡ ಅವಕಾಶ ಸಿಗಬೇಕು ಅನ್ನೋ ಒಂದು ಸರ್ಕಾರದ ಏನು ಉದ್ದೇಶ ಉದ್ದೇಶಗಳಿದ್ದಾವೆ, ಆ ಉದ್ದೇಶದ ಈಡೇರಿಕೆಯೂ ಕೂಡ ಈ ಇವ್ರ ಮೂಲಕ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಆ, ಒಂದು ಶುಭ ದಿನ. Kalasapura ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ ಆಯ್ಕೆಯ ಒಂದು ಸುಸಂದರ್ಭ ಇದು. ಈಗ ಹಿಂದಿದ್ದಂತಹ ಕೆ ಎಚ್ ರಾಧಾ ಅವರು ಅಧ್ಯಕ್ಷ ರಾಜೀನಾಮೆಯಿಂದ ತೆರವಾದಂತಹ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಆ, ಶ್ರೀಮತಿ ಶಿವರತ್ನಂನವರು ನಮ್ಮೆಲ್ಲರ ಪರವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಸಹಕರಿಸಿದಂತಹ ಕ್ಷೇತ್ರದ ಶಾಸಕರು ಎಚ್ ಡಿ ತಮ್ಮಯ್ಯನವರಿಗೆ ಮತ್ತು ಮಾಜಿ ವಿಧಾನ ಪರಿಷತ್ನ ಸದಸ್ಯರಾದಂಥ ಶ್ರೀಮತಿ ಗಾಯತ್ರಿ ಶಾಂತೇಗೌಡರಿಗೆ ಮತ್ತು ಈ ಸ ಸ್ಥಳೀಯ ಮುಖಂಡರಾದಂಥ ಕೆಂಗೇಗೌಡರು ಮತ್ತು ಅಚ್ಯುತ್ರಾವ್ರವರು ಮತ್ತು ಇನ್ನೆಲ್ಲ ತಿಮ್ಮೇಗೌಡರು, ಇನ್ನೆಲ್ಲ ಹಿರಿಯ ಕಿರಿಯ ಮುಖಂಡರು ಮತ್ತು ಪಕ್ಷದ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು, ಎರಡು ಗ್ರಾಮ ಪಂಚಾಯಿತಿಯ Kalasapura ಮತ್ತು ದೇವಗನಹಳ್ಳಿ ಎರಡು ಗ್ರಾಮದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಆ, ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಹೇಳ್ತಾ.
ಇನ್ನು ಈ ಸಂದರ್ಭದಲ್ಲಿ ರುಕ್ಮಿಣಿ, ಹರ್ಷದ್, ರಾಧಾ ಕೆಎಚ್, ಚಂದ್ರಶೇಖರ್, ವೆಂಕಟೇಶ್, ಮಂಜುಳಾ, ಶ್ರೀಧರ್, ಡಿಸಿ ಯೋಗೇಶ್, ನಾಗೇಗೌಡ, ಲಕ್ಷ್ಮಮ್ಮ, ತಿಮ್ಮೇಗೌಡರು ಸೇರಿದಂತೆ ಪಕ್ಷದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.